ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ LG1 KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಬಂಧುಗಳೇ, ಇವತ್ತು ತಾರೀಕು 21, ಸಮಯ 11:03. ಇವತ್ತು ನಾವು ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿದ್ದೀವಿ. ಏನು ನಿನ್ನೆ ದಿನ ಇಡೀ ರಾಷ್ಟ್ರಾದ್ಯಂತ ಸುದ್ದಿ ಆಗಿರುವ ವಿಚಾರ, ಭಾರತೀಯ ಸ್ಟೇಟ್ ಬ್ಯಾಂಕ್ ಚಂದಾಪುರ ಬ್ರಾಂಚ್ನಲ್ಲಿ ಏನು ಇರುವಂತ ವ್ಯವಸ್ಥಾಪಕಿ, ಇದು ಭಾರತ, ನಾನು ಇಲ್ಲಿನ ಸ್ಥಳೀಯ ಪ್ರಾದೇಶಿಕ ಭಾಷೆಯನ್ನ ಮಾತಾಡಲ್ಲ, ಏನಿವಾಗ ಅನ್ನುವಂಥ ದರ್ಪವನ್ನ ತೋರಿಸಿರುವಂಥದ್ದು KRS ಪಕ್ಷದ ಆನೇಕಲ್ನ ಕಾರ್ಯಕರ್ತ ಆದಂತ ಮಹೇಶ್ ರೆಡ್ಡಿ ಅವರು ಬ್ಯಾಂಕ್ಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಏನು ಅಲ್ಲಿ ಕೆಲಸದಲ್ಲಿ ಡಿಲೇ ಆಗ್ತಾ ಇರುತ್ತೆ, ಇದು ಲೇಟ್ ಆಗ್ತಾ ಇದೆ, ಯಾಕೆ ಈ ತರ ಆಗ್ತಾ ಇದೆ ಅಂತ ಕೇಳಿದ್ದಕ್ಕೆ, ಇಲ್ಲ ಇಲ್ಲ ನೀನ್ ಕನ್ನಡದಲ್ಲಿ ಕೇಳ್ತಾ ಇದ್ಯಾ, ನೀನ್ ಕನ್ನಡದಲ್ಲಿ ಕೇಳೋದಾಗಲ್ಲ, ನೀನು ಇಂಗ್ಲೀಷ್ ಹಿಂದಿಲಿ ಮಾತಾಡ್ಬೇಕು, ಇಲ್ಲ ಇಂಗ್ಲೀಷ್ನಲ್ಲಿ ಮಾತಾಡ್ಬೇಕು, ಇದು ಭಾರತ ಇದು. ಮಹೇಶ್ ರೆಡ್ಡಿ ಹೇಳ್ತಾರೆ, ಇಲ್ಲ ಇಲ್ಲ ನಾನು ಕನ್ನಡದಲ್ಲೇ ಮಾತಾಡೋದು, ಇದು ಕರ್ನಾಟಕ, ಇದು ನಾನು ಕನ್ನಡದಲ್ಲೇ ಮಾತನಾಡೋದು ಅಂತ ಹೇಳ್ತಾರೆ. ಇಲ್ಲ, ಇದು ಭಾರತ, ನಾನು ಹಿಂದಿಲೇ ಮಾತಾಡೋದು, ನಾನು ಇಂಗ್ಲೀಷಲ್ಲೇ ಮಾತಾಡೋದು ಅಂತ ದರ್ಪವನ್ನು ತೋರಿಸುವಂತ ಇಲ್ಲಿನ ವ್ಯವಸ್ಥಾಪಕಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಹೇಳುತ್ತೆ, ಇಡೀ ರಾಷ್ಟ್ರದಲ್ಲಿ ನೀವು ಎಲ್ಲೇ ಕಾರ್ಯನಿರ್ವಹಿಸಲಿ ಆ ಪ್ರಾದೇಶಿಕ ಭಾಷೆಯನ್ನ ಮೊದಲು ಕಲಿಬೇಕು, ಮಾತನಾಡಬೇಕು, ಬರಿಬೇಕು. ಬರೆಯೋದಕ್ಕೆ ಮತ್ತು ಮಾತನಾಡೋದಕ್ಕೆ ಬರಬೇಕು. ನಿಮ್ಗೆ ಬರಲಿಲ್ಲ ಅಂದ್ರೆ ಅದಕ್ಕೆ ಕಾರ್ಯಾಗಾರ ಬೇರೆ ಇರುತ್ತೆ, 6 ತಿಂಗಳು ಸಮಯಾವಕಾಶ ಕೊಡ್ತಾರೆ, ನೀವು ಕಲ್ತ್ಕೊಂಡ್ ಬರ್ಬೇಕು. ನೀವು ಕರ್ನಾಟಕದಲ್ಲಿ ಏನಾದ್ರು ಕೆಲಸಕ್ಕೆ ಸೇರಿದ್ರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನ ಕಲಿಬೇಕು, ಬರೆಯೋದಕ್ಕೆ ಮತ್ತು ಓದೋದಕ್ಕೆ ಮಾತನಾಡೋದಕ್ಕೆ ಬರಬೇಕು. ಅದಕ್ಕೋಸ್ಕರ ಒಂದು ಕಾರ್ಯಾಗಾರವನ್ನ ಮಾಡ್ತಾರೆ. ಅದು ಕಡ್ಡಾಯ ಆದ ನಂತರ ಕಲ್ತ ಮೇಲೆ ನೀವು ಕೆಲಸ ನಿರ್ವಹಿಸಬೇಕು ಅಂತ ಕಾನೂನಿದೆ, ನಿಯಮ ಇದೆ. ಆದ್ರೆ ಇವತ್ತು ಬಹುತೇಕವಾಗಿ ಕರ್ನಾಟಕದಲ್ಲಿ ನೀವು ಯಾವುದೇ ಭಾಗಕ್ಕೆ ಹೋದ್ರೂ ಉತ್ತರ ಭಾರತೀಯರ ದರ್ಪ ಹೆಚ್ಚಾಗ್ತಾ ಇದೆ. ಬರೀ ಈಗ ಬ್ಯಾಂಕ್ ಒಂದೇ ಅಲ್ಲ, ಖಾಸಗಿ ಕೆಲ್ಸಗಳಲ್ಲಿರ್ಬೋದು ಅಥವಾ ಎಲ್ಲೇ ಹೋದ್ರೂ ಕರ್ನಾಟಕದಲ್ಲಿ ಇವತ್ತು ಉತ್ತರ ಭಾರತೀಯರ ದರ್ಪ ಕನ್ನಡಿಗರ ಮೇಲೆ, ಕನ್ನಡದವ್ರ ಮೇಲೆ ಹೆಚ್ಚಾಗ್ತಾ ಇದೆ. ಇದು ನಿಲ್ಲಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಚಂದಾಪುರಕ್ಕೆ ಬಂದಿದೆ. ಆ ಸ್ಟೇಟ್ ಬ್ಯಾಂಕ್ ಮುಂದೆ ನಿಂತ್ಕೊಂಡು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡುತ್ತೆ. ಅಲ್ಲಿನ ಏನು ವ್ಯವಸ್ಥಾಪಕಕ್ಕೆ ಛೀಮಾರಿ ಹಾಕುತ್ತೆ. ಅದೇ ರೀತಿಯಾಗಿ ಅವಳು ಏನ್ ಹೇಳ್ತಾಳಲ್ಲ, ಚೇರ್ಮನ್ ಹತ್ರ ಮಾತಾಡಿ, SBI ನ ಚೇರ್ಮನ್ ಹತ್ರ ಮಾತಾಡಿ ಅಂತ. ಚೇರ್ಮನ್ ನಾವು ಪ್ರಶ್ನೆ ಮಾಡ್ತೀವಿ, ಇದೇನಾ ಸ್ವಾಮಿ ನೀವು ಹೇಳಿರುವಂತದ್ದು, ಇದೇನಾ ಈ ನಿಯಮ ಇರುವಂತದ್ದು, ಅದನ್ನ ಪ್ರಶ್ನೆ ಮಾಡ್ತೀವಿ. ಮತ್ತೆ ಇದಕ್ಕೆಲ್ಲ ಕಾರಣ ಇವತ್ತು ರಾಜ್ಯದಲ್ಲಿ ಆಡಳಿತದಲ್ಲಿರುವಂತಹ ಮತ್ತು ದೇಶದಲ್ಲಿ ಆಡಳಿತದಲ್ಲಿರುವಂತಹ ಭ್ರಷ್ಟ JCB ಪಕ್ಷಗಳು. ಇವತ್ತೇನು ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ ಇವೆರಡಕ್ಕೂ ಇವತ್ತು ಕರ್ನಾಟಕ, ಕನ್ನಡ, ಕನ್ನಡಿಗರ ಬಗ್ಗೆ ಯಾವುದೇ ರೀತಿಯ ಒಂದು ಅನುಕಂಪ ಆಗಲಿ, ಕನ್ನಡಿಗರ ಬಗ್ಗೆ ಯಾವುದೇ ರೀತಿಯ ಒಂದು ವ್ಯವಸ್ಥಿತವಾಗಿ ಇವರು ಬೆಳಿಬೇಕು ಅನ್ನುವಂಥ ಆಸಕ್ತಿನೇ ಇಲ್ಲ. ಈ ರೀತಿಯಾಗಿ ನಾವು ಆಯ್ಕೆ ಮಾಡ್ತಾ ಇರುವಂತಹ JCB ಪಕ್ಷಗಳು ಯಾವುದೇ ಒಂದು ಸರ್ಕಾರದಿಂದ ಆಗುವಂತಹ ಕಾರ್ಯಕ್ರಮಗಳಿಗೆ ಅವ್ರ ಹೆಸರಿಡೋದು ನೋಡಬೇಕು. ದರ್ಪಣ, ಅರ್ಪಣ ಎಲ್ಲ ಹಿಂದಿಯ ಹೆಸರುಗಳನ್ನ ಇಡ್ತಾ ಇದ್ದಾರೆ. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಗ್ರೇಟರ್ ಬೆಂಗಳೂರು ಯಾಕೆ ಸ್ವಾಮಿ ಅದು ಇಂಗ್ಲಿಷ್ ಹೆಸರು ಇಡ್ಬೇಕಾಗಿತ್ತು? ಕನ್ನಡದಲ್ಲೇ ಇಡ್ಬೋದಿತ್ತಲ್ಲ. ಈ ರೀತಿಯಾಗಿ ನಾವು ಆಯ್ಕೆ ಮಾಡುವಂತಹ ಜನಪ್ರತಿನಿಧಿಗಳು ಸರಿ ಇಲ್ಲದೆ ಇರೋ ಕಾರಣ ಈ ರೀತಿಯಾಗಿ ಉತ್ತರ ಭಾರತೀಯರು ಎಲ್ಲಿಂದಲೋ ಬಂದಿರುವಂತವರು ನಮ್ಮ ಮೇಲೆ ದರ್ಪವನ್ನ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ. ಇದು ನಿಲ್ಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿರುವಂತಹ SBI ಮುಂದೆ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದೆ. ಹಾಗಾಗಿ ಬೆಂಗಳೂರಿನಲ್ಲಿರುವಂತಹ ನೂರಾರು KRS ಪಕ್ಷದ ಕಾರ್ಯಕರ್ತರು ಇವತ್ತು ಇಲ್ಲಿ ಸೇರಿದ್ದೀವಿ. ಇನ್ನ ಒಂದು 5 ನಿಮಿಷದಲ್ಲಿ.